ಸಹೃದಯಿ ಸಂಸ್ಕೃತಿ ಪ್ರೇಮಿಗಳಿಗೆ ಶರಣು ಶರಣಾರ್ಥಿಗಳು. ಹೊಲೆ ಕಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ ಎಂಬ ವೈಜ್ಞಾನಿಕ ಸತ್ಯವನ್ನು ತಿಳಿಸಿ, ಹೊಲೆಯಲಲ್ಲದೆ ತಲೆಯಲ್ಲಿ ಹುಟ್ಟುವುದೇ ಲೋಕ ಎಂದು ಪ್ರಶ್ನಿಸಿದ ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ಸಕಲ ಮಾನವ ಕುಲದ ಕಲ್ಯಾಣವನ್ನು ಬಯಸಿದವರು. ಸ್ಪೃಶ್ಯಾಸ್ಪೃಶ್ಯತೆಯ ಜಾಡ್ಯವನ್ನು ಬಿಡಿಸಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದವರು. ವರ್ಣ ವರ್ಗರಹಿತ ಸಮಾಜಕ್ಕಾಗಿ ತಮ್ಮ ಬದುಕನ್ನೇ ತೆಗೆದುಕೊಂಡವರು. ಮಹಿಳಾ ಕಲ್ಯಾಣಕ್ಕಾಗಿ ಮನೆ ತೊರೆದವರು. ವರ್ಣ ಸಂಕರಕ್ಕಾಗಿ ಸ್ವರ್ಣ ಕಿರೀಟ ತೆಗೆದಿಟ್ಟವರು. ಕೂಡಲ ಸಂಗಯ್ಯನ ರಾಜ ತೇಜದ ಮುಂದೆ ಬಿಜ್ಜಳನ ಭಂಡಾರ ತೃಣವಾಗಿ ಕಂಡವರು. ಶತ ಶತಮಾನಗಳಿಂದಲೂ ತುಳಿತಕ್ಕೊಳಗಾಗಿದ್ದ ಅಸಂಖ್ಯ ನೊಂದ ಬೆಂದೊಡಲುಗಳಿಗೆ ಸಾಂತ್ವನದ ಉಸಿರು ತುಂಬಿದವರು. ಸಾಮಾನ್ಯರಿಗೆ ನಿಲುಕದ ಸ್ಥಾವರ ದೇವರನ್ನು ಎಳೆತಂದು ಅರುಹಿನ ಕುರುಹಾದ ಇಷ್ಟಲಿಂಗದ ರೂಪದಲ್ಲಿ ಜನಸಾಮಾನ್ಯರ ಕೈಗಿತ್ತು ಸಕಲರನ್ನೂ ಜಂಗಮ ರೂಪಿಗಳನ್ನಾಗಿ ಮಾಡಿದವರು. ಆನೆಯ ನೇರಿಕೊಂಡು ಹೋದ, ಕುದುರೆಯ ನೇರಿಕೊಂಡು ಹೋದ, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದ, ಆದರೆ ಸತ್ಯದ ನಿಲುವನರಿಯದೆ ಹೋದವರ ಬಗ್ಗೆ ಕನಿಕರಗೊಳ್ಳುವ ಅಣ್ಣನವರು ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಯದೆ ಅಹಂಕಾರವೆಂಬ ಮದಗಜವನೇರಿ ಕೂಡಲ ಸಂಗಮ ದೇವರ ನರಿಯದೆ ನರಕಕ್ಕೆ ಹೋಗುವರ ಕಂಡು ನೊಂದುಕೊಂಡವರು. ಸಕಲ ಮಾನವ ಕುಲೋದ್ಧಾರದ ಸಂಕ್ರಾಂತಿಯ ಸಮರದಲ್ಲಿಯೇ ತಮ್ಮ ಸಾಧನೆಯ ಬೆಳಕು ಕಂಡ ಶ್ರೀ ಬಸವಣ್ಣನವರ ಧಾರ್ಮಿಕ ಸ್ವಾತಂತ್ರ್ಯ, ಸ್ತ್ರೀ ಪುರುಷರ ಸಮಾನತೆ, ಸಕಲ ಮಾನವರ ಕಲ್ಯಾಣ ಹಾಗೂ ಕಾಯಕ ನಿಷ್ಠೆಯನ್ನು ಪ್ರಸ್ತುತಪಡಿಸುವ ದಿವ್ಯ ಚರಿತ್ರೆಯೇ ಜಗಜ್ಯೋತಿ ಶ್ರೀ ಬಸವೇಶ್ವರ ನಾಟಕದ ಹೂರಣ. ಕಲೋಪಾಸಕರು, ಕಲಾಪೋಷಕರ ಸಮ್ಮುಖದಲ್ಲಿ ಇದೋ ನಿಮಗಿದನ್ನು ಅರ್ಪಿಸುತ್ತಿದೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನಿಂದ ರಮಣಶ್ರೀ ಶರಣ ಪ್ರಶಸ್ತಿ ಪುರಸ್ಕೃತ ವಿಶ್ವ ಭಾರತಿ ರಮ್ಯ ನಾಟಕ ಸಂಘ ಶೀರೂರ್. ನಾಟಕ ಜಗಜ್ಯೋತಿ ಬಸವೇಶ್ವರ. ರಚನೆ ಲಿಂಗೈಕ್ಯ ಡಾಕ್ಟರ್ ಮಹಾದೇವ್ ಬಣಕಾರ್. ನಿರ್ದೇಶನ ಶ್ರೀ ಬಸವರಾಜ್ ಬೆಂಗೇರಿ. ವೀಕ್ಷಿಸಿ ನಾಟಕ ಜಗಜ್ಯೋತಿ ಬಸವೇಶ್ವರ.